ಮಾಜಿ ಸಚಿವರು ಹಾಗೂ ಬಾಗಲಕೋಟೆ ವಿಧಾನಸಭಾ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಎಚ್ ವೈ ಮೇಟಿ ಅವರು ಅನಾರೋಗ್ಯದ ಕಾರಣ ನಿಧನ ಹೊಂದಿದ್ದು ಅವರಿಗೆ ತೇರದಾಳ ವಿಧಾನಸಭಾ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ವತಿಯಿಂದ ಸಿದ್ದು ಕೊನ್ನೂರವರ ಗೃಹ ಕಚೇರಿಯಲ್ಲಿ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಸಲ್ಲಿಸಲಾಗಿದೆ. ಈ ಸಂದರ್ಭದಲ್ಲಿ ಕೆಪಿಸಿಸಿ ಸದಸ್ಯ ಬಸವರಾಜ್ ಕೊಕ್ಕಟನೂರ್, ಹನುಮಂತ ಕೊನ್ನೂರ್, ಬರ್ಮು ಉಳ್ಳಾಗಡ್ಡಿ, ದುಂಡಪ್ಪ ಜಾಧವ್ ಪಾಟೀಲ್, ಪಂಡಿತ್ ಭೋಸಲೆ, ಮಾಲಿಂಗ ಮಾಯಣ್ಣವರ್ ಸೇರಿದಂತೆ ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು. Bureau report Shanur Golabhavi, D D nine news Kannada, Bagalkot.
ನಿನ್ನೆ ದಿನ ನಮ್ಮ ಬಾಗಲಕೋಟೆ ಜಿಲ್ಲೆಯ ರಾಜಕೀಯ ಮುತ್ಸದ್ದಿಗಳಾದಂಥ ಎಚ್ ವೈ ಮೇಟಿ ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರ ರಾಜಕೀಯ ಜೀವನ ನಮಗೆಲ್ಲ ಮಾರ್ಗದರ್ಶಿಯಾಗಿದೆ. ಯಾಕಂತಂದ್ರಪ್ಪ, ಎಲ್ಲ ಸಮುದಾಯದ ಜನಗಳಿಗೆ ಅವರ ಕಷ್ಟಗಳಿಗೆ ಸಮಾನವಾಗಿ ಸ್ಪಂದಿಸಿ ಅವರು ಹಲವಾರು ಹುದ್ದೆಗಳನ್ನು ಅಲಂಕರಿಸಿ ನಮ್ಮ ರಾಜ ಅವ- ಅವರ ಮಾರ್ಗದರ್ಶನದಲ್ಲಿ ನಾವು ನಡೀತಾ ಇದ್ದೀವಿ. ಅದೇ ರೀತಿಯಾಗಿ ಅವರ ರಾಜಕೀಯ ನಿಲುವನ್ನು ನಾವೆಲ್ಲ ಅಳವಡಿಸ್ಕೊಂಡಿದ್ದೀವಿ. ಅವರು ಇನ್ನೂ ಹತ್ತಾರು ವರ್ಷಗಳ ಕಾಲ ಬದುಕಬೇಕಾಗಿತ್ತು. ಅವರ ಸೇವೆ ನಮ್ಮ ಜಿಲ್ಲೆಗೆ ಆ, ಅವಶ್ಯಕತೆ ಇತ್ತು. ಆದರೂ ಕೂಡ ವಿಧಿ ಆಟ ಅವರ ಜೀವನದಲ್ಲಿ ಆಟ ಆಡಿ ಅವರನ್ನು ನಾವೆಲ್ಲ ನಿನ್ನೆ ದಿವಸ ಕಳ್ಕೊಂಡಿದ್ದೀವಿ. ಆ, ಇಷ್ಟು ಹೇಳಿ ಅವರ ಭಾವ ಶ್ರದ್ಧಾಂಜಲಿಗೆ ನಮನ ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಅವರ ಭಾವಪೂರ್ವ ಶ್ರದ್ಧಾಂಜಲಿಯನ್ನ ತೇರದಾಳ ಮತಕ್ಷೇತ್ರದ ನಮ್ಮ ಹಿನ್ ನಮ್ಮ ಅಭ್ಯರ್ಥಿ ಆಗಿರ್ತಕ್ಕಂಥ ಸಿದ್ದು ಕೊಣ್ಣೂರವರ ಮನೆಯಲ್ಲಿ ಅವರ ಇವತ್ತು ಶ್ರ- ಭಾವಪೂರ್ವ ಶ್ರದ್ಧಾಂಜಲಿ ಕಾರ್ಯಕ್ರಮ ಆಯೋಜನೆ ಮಾಡಲಿಕ್ಕೆ ಅವರ ಸಹೋದರರಾಗಿರ್ತಕ್ಕಂಥ ಹನುಮಂತಣ್ಣ.